ಸ್ವಾದಿಷ್ಟಯ ಮದಿಷ್ಟಯ ಪವಸ್ವ ಸೋಮಧಾರಾಯ ಇಂದ್ರಾಯ ಪಾತವೇ ಸುತಃ ರಕ್ಷೋಹ ವಿಶ್ವಶರ್ಷಣಿರಭಿಯೋ ನಿಮಯೋ ಓಹತಂ ಋಣ ಆಸದಃ ಸಮಾಸದತ್. ಹರಿ ಓಂ. ಎಲ್ಲರಿಗೂ ಹನುಮ ಜಯಂತಿಯ ನಮಸ್ಕಾರಗಳು, ಶುಭಾಶಯಗಳು. ಹನುಮನ್ ದೇವರ ಚಿಂತನೆಯನ್ನ ನಾವು ಈ ಕೆಲವು ನಿಮಿಷಗಳಲ್ಲಿ ತಮ್ಮೆದುರಿಗೆ ಮಾಡ್ತಾ ಇದ್ದೀವಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಸ್ಮರಣಾತ್ ಭವೇತ್. ಮುಖ್ಯ ವಿಷಯಗಳು, ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಮುಖ್ಯ ಗುಣಗಳು, ಮುಖ್ಯ ಶಕ್ತಿಗಳು, ಮುಖ್ಯ ವಿಷಯಗಳು, ಆ ಎಲ್ಲ ವಿಷಯಗಳು ಒಂದೇ ಮಂತ್ರದಲ್ಲಿ ಅಡಗಿದೆ. ಅದು ಬುದ್ಧಿರ್ಬಲಂ, ಬುದ್ಧಿ, ಬಲ, ಯಶ, ಧೈರ್ಯಂ, ನಿರ್ಭಯತ್ವಂ, ಅರೋಗತಾಂ, ಅಜಾಡ್ಯಂ, ವಾಕ್ಪಟುತ್ವ. ಈ ಎಂಟು ಮುಖ್ಯ ಗುಣಗಳನ್ನು ಆರಿಸಿ ಆ ಎಲ್ಲ ಗುಣಗಳನ್ನು ಕೊಡುವಂಥವ್ರು ಯಾರಾದರೂ ಇದ್ರೆ ಅದು ಹನುಮನ್ ದೇವರು ಮಾತ್ರ. ಹನುಮನ್ ದೇವರ ಸ್ಮರಣೆ ಮಾಡಿದರೆ ಈ ಎಲ್ಲ ಗುಣಗಳು ಎಲ್ಲವೂ ಪ್ರಾಪ್ತಿಯಾಗ್ತದೆ ಅಂತ. ಬುದ್ಧಿಗೆ ನಾವು ಚಿಂತನೆಯನ್ನು ಮಾಡಿದಾಗ ಹನುಮನ್ ದೇವರಷ್ಟು ಜ್ಞಾನಿಗಳು, ಜ್ಞಾನಕ್ಕೆ ಒಂದು ಪರ್ಯಾಯ ಹೆಸರು ಯಾವುದಾದ್ರೂ ಇದ್ರೆ ಅದು ಹನುಮನ್ ದೇವರು ಅಥವಾ ಪೂರ್ಣ ಪ್ರಜ್ಞರು. ಪೂರ್ಣ ಅಂತ ರಾಮದೇವರ ಹೆಸರು, ಪ್ರಜ್ಞ ಅಂತೇಳಿ ಪ್ರಾಣದೇವರ ಹೆಸರು. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂದಾಗೆ ಪೂರ್ಣ ಪ್ರಜ್ಞ ಅನ್ನುವಂಥ ಹನುಮ ರಾಮದೇವರನ್ನ ಪೂರ್ಣವಾಗಿ ಧ್ಯಾನಾಸಕ್ತರಾಗಿ ತಿಳ್ಕೊಂಡವರು ಯಾರಾದರೂ ಇದ್ರೆ ಅದು ಹನುಮನ್ ದೇವರು ಮಾತ್ರ ಅಂತ ಹೇಳ್ತಾರೆ. ಹನುಮನ್ ದೇವರಷ್ಟು ಬೇರೆ ಯಾರು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂಥ ಜ್ಞಾನ ಬುದ್ಧಿರ್ಬಲಂ, ಅದು ಒಂದು ಬುದ್ಧಿ ಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರ ಮಾಡಿದಾಗ, ಬಲ ಅನ್ನುವಂಥ ಶಬ್ದಕ್ಕೆ ನಾವು ವಿಚಾರ ಮಾಡಿದಾಗ ಹನುಮನ್ ದೇವರಿಗಿರುವಂತಹ ಬಲ ಬೇರೆ ಯಾರಿಗೂ ಇಲ್ಲ. ಎಲ್ಲ ಬಲಗಳಿಗೆ ಬಲ ಯಾರಾದರೂ ಇದ್ರೆ ಹನುಮನ್ ದೇವರು. ಬಲಭೀಮ ಅಂತ ಹೆಸರು. ಬಲ ಅನ್ನುವಂತಹ ಶಬ್ದಕ್ಕೆ ನಾವು ಚಿಂತನೆಯನ್ನು ಮಾಡಿದಾಗ ಭಾರತದಾದ್ಯಂತ ಗರಡಿ ಮನೆಗಳು ನಡೆದಿದ್ದು ಬಲಭೀಮನ ಹೆಸರಿನಲ್ಲಿ. ಇಡೀ ಸಮುದ್ರವನ್ನು ಲಂಘನೆ ಮಾಡಬೇಕಾದ್ರೆ ಅದಕ್ಕೆ ಸಮರ್ಥರಾಗಿರ್ತಕ್ಕಂಥವ್ರು ಯಾರಾದರೂ ಇದ್ದಾಗ ಸುಂದರಕಾಂಡವನ್ನು ಚಿಂತನೆ ಮಾಡ್ತೀವಿ ನಾವು. ಸುಂದರಕಾಂಡದಲ್ಲಿ ಸಮುದ್ರ ಲಂಘನೆ ಮಾಡಬೇಕಾಗಿತ್ತು ಹನುಮನ್ ದೇವರು. ಅಲ್ಲಿ ಎಲ್ಲರೂ ಅಲ್ಲಿ ವಿಚಾರ ಮಾಡ್ತಾ ಇದ್ರು, ಯಾರು ಈ ಸಮುದ್ರವನ್ನು ಹಾರ್ತೀರಿ, ಅಂಗದ ನೀವು ಪ್ರಯತ್ನ ಮಾಡ್ತೀರೇನು, ನೀವು ಹೋಗ್ತೀರೇನು. ಲಂಕೆಯಲ್ಲಿ ಸೀತಾದೇವಿ ಇದ್ದ, ಅವಳನ್ನು ಕಂಡು ಬರಬೇಕು. ಹಾಗಾದ್ರೆ ಆ ಸಮುದ್ರವನ್ನ ದಾಟಿ ಹೋಗುವಂತಹ ಶಕ್ತಿ ಯಾರಾದರೂ ಇದ್ರೆ ಅದು ಹನುಮನ್ ದೇವರಿಗೆ ಮಾತ್ರ. ಆಗ ಎಲ್ಲ ದೇವತೆಗಳು ಸೇರ್ಕೊಂಡು, ಜಾಂಬುವಂತ ಅಂಗದ ಮೊದಲಾದವರೆಲ್ಲ ಸೇರ್ಕೊಂಡು ಸ್ತೋತ್ರ ಮಾಡಿದಾಗ ಅಂಥ ಒಂದು ಶಕ್ತಿ ಇದ್ದಿದ್ದು ಹನುಮನ್ ದೇವರಿಗೆ ಮಾತ್ರ. ತನ್ನ ಮೈಯನ್ನ ಹಿಗ್ಗಿಸಿ ಏಕ ಒಂದೇ ಕಾಲನ್ನ ಮೇಲೆತ್ತಿ ಮಾಡಿದರೆ ಅನ್ನೋದ ಬುದ್ಧಿ ಬಲ, ಅಂಥ ಬಲ ಹನುಮನ್ ದೇವರು. ಯಶಸ್ಸು ಅನ್ನುವಂಥದ್ದು, ಕಾರ್ಯ ಸಾಧನೆ ಅನ್ನೋದಿದ್ರೆ, ಯಾವುದಾದ್ರೂ ಕಾರ್ಯ ಸಾಧನೆ ಮಾಡಬೇಕಾಗಿದ್ರೆ ಅದಕ್ಕೆಲ್ಲ ಹನುಮನ್ ದೇವರು ನೆನೆಸಿದ್ರೆ ಆ ಕಾರ್ಯ ಸಾಧನೆ ಆಗ್ತದೆ. ಅದನ್ನು ಮಾಡಿ ತೋರಿಸಿದವರು ಯಾರಾದರೂ ಇದ್ರೆ ಹನುಮನ್ ದೇವರು. ಲಂಕೆಯನ್ನ ಮುಟ್ಟಿದ್ರು, ಸೀತೆದೇವಿ ಸೀತಾದೇವಿಯನ್ನ ಕಂಡ್ರು, ಮತ್ತೆ ಹೊರಳಿದರು. ಇದಕ್ಕೆ ಯಶಸ್ಸು ಅಂತ ಕರೀತಾರೆ. ಎಲ್ಲಿಯೂ ಅವರು ಆ ವಿಫಲರಾಗಲಿಲ್ಲ, ಹೆದರಲಿಲ್ಲ ಅಥವಾ ತಡೆಯಲಿಲ್ಲ, ಆಯಾಸ ಆಗಲಿಲ್ಲ. ಈ ಎಲ್ಲ ಶಕ್ತಿಯನ್ನ ನಾವು ಚಿಂತನೆ ಮಾಡ್ತಕ್ಕಂಥದ್ದು ಹನುಮನ್ ದೇವರಲ್ಲಿ. ಹೀಗಾಗಿ ಯಶಸ್ಸು ಅನ್ನೋದು ಎಲ್ಲದಂದ್ರೆ ಪೂರ್ಣ ಆದಾಗ, ಸಾಧನಾ ಮಾರ್ಗದಲ್ಲಿ ಅಂದ್ರೆ ಭಕ್ತಿಯಿಂದ ಮಾಡ್ತಕ್ಕಂಥ ಸಾಧನ, ಧಾರ್ಮಿಕ ಸಾಧನೆಗಳು ಬೇರೆ, ಆಮೇಲೆ ಜೀವನದ ಸಾಧನೆಗಳು ಬೇರೆ. ಸಾಧನಾ ಮಾರ್ಗದಲ್ಲಿ ಅನೇಕ ಸತ್ವ ಪರೀಕ್ಷೆಗಳು ಬರ್ತವೆ. ಆ ಎಲ್ಲ ಸಂದರ್ಭದಲ್ಲಿ ಧೈರ್ಯ ಬೇಕು. ಬುದ್ಧಿರ್ಬಲಂ ಯಶೋಧೈರ್ಯಂ ಧೈರ್ಯಂ ಅನ್ನುವಂಥ ಶಬ್ದ ಹೇಳ್ತದೆ. ಧೈರ್ಯ ಅಂದ್ರೆ ಯಾವುದು? ಸತ್ವ ಪರೀಕ್ಷೆಗಳನ್ನ ಮೀರಿ ದಾಟ, ಅದನ್ನೆಲ್ಲ ನಿಗ್ರಹಿಸುವಂಥದ್ದು, ಸತ್ವ ಪರೀಕ್ಷೆಗಳಲ್ಲಿ ಗೆಲುವನ್ನು ಸಾಧಿಸೋದೇನಿದೆ ಅಲ್ಲ, ಅದಕ್ಕೆ ಧೈರ್ಯ ಅಂತ. ಒಂದು ಸತ್ವ ಪರೀಕ್ಷೆ ಹನುಮನ್ ದೇವರಿಗೆ ಬಂತು. ಏನಂತ ಹೇಳಿದ್ರೆ, ಒಬ್ಳು ರಾಕ್ಷಸಿ ಬರ್ತಾಳೆ, ಸಮುದ್ರವನ್ನು ದಾಟಬೇಕಾದ್ರೆ ಸಿಂಹಿಕಾ ಅನ್ನುವಂಥ ಒಬ್ಬ ರಾಕ್ಷಸಿ ಬರ್ತಾಳೆ. ಅವಳನ್ನ ಸೂಕ್ಷ್ಮವಾಗಿ ನಿಗ್ರಹಿಸಿ ಅವರು ಮುಂದೆ ಸಾಗ್ತಾರೆ. ನಮ್ಮ ಜೀವನದಲ್ಲಿ ನಾವು ನಿಗ್ರಹಿಸಬೇಕಾಗಿದ್ದೇನು ಅಂತ ಹೇಳಿದಾಗ ಕೆಲವು ವಿಷಯಗಳನ್ನ ಹೇಳ್ತಾರೆ. ಯಾರ್ಯಾರಿಂದ ಚಕ್ಕಡಿ ಅದಲ್ಲಿ ನೋಡ್ರಿ, ಒಂದು ಚಕ್ಕಡಿ ಇರ್ತದ, ಆ ಚಕ್ಕಡಿಯಿಂದ ದೂರ ಇರ್ಬೇಕಂತ. ಎಷ್ಟು ದೂರ ಇರಬೇಕು? ಚಕ್ಕಡಿಯಿಂದ ಐದು ಅಂದಾಜು ಐದು ಹಸ್ತ ಅಂತ ಹೇಳ್ತಾರೆ, ಐದು ಮಾರು ಅಂತ ಏನು ಕರಿತೀವಿ, ಸ್ವಲ್ಪ ದೂರದಲ್ಲಿರ್ಬೇಕು. ವಾಜಿ ಆ ಚಕ್ಕಡಿಯಿಂದ ಐದು ಮೀಟರ್ ಅಂತ ತಿಳ್ಕೊಡ್ರಿ. ಅದೇ ರೀತಿ ವಾಜಿ ವಾಜಿ ರಥಗಳು ಅಂತ ಏನು ಕರಿತೀವಿ ಅಂದ್ರೆ ಅಶ್ವರಥಗಳೇನವ, ಅದರಿಂದ ಒಂದು ಇಪ್ಪತ್ತು ಫೂಟ್ ದೂರ ಇರಬೇಕು, ಇಪ್ಪತ್ತು ಮಾರು ಅಷ್ಟು, ಒಂದು ಹತ್ತು ಮಾರು ಅಷ್ಟು ದೂರ ಇರಬೇಕು, ಅದಕ್ಕಿಂತ ಜಾಸ್ತಿ ಇರಬೇಕು. ಆನೆ ಎದುರಿಗೆ ಬಂದ್ರೆ ಅದರಿಂದ ಬಹಳಷ್ಟು ದೂರ ಇರಬೇಕು. ಬಹಳಷ್ಟು ದೂರ ಅಂದ್ರೇನು, ಅಂದಾಜು ಒಂದು ಕಿಲೋಮೀಟರ್ ಆದರೂ ದೂರ ಇರಬೇಕು, ಅದ್ರ ಬಹಳ ಸಮೀಪಕ್ಕೆ ಹೋಗಬಾರ್ದು. ಮದ ಏರಿದಂಥ ಆನೆ ಏನಿದೆ ಅದರಿಂದ ಅಷ್ಟು ದೂರ ಆಗಿ ಕಾಯ್ಬೇಕಂತ. ಆದರೆ ದುಷ್ಟರಿಂದ ನಿರಂತರವಾಗಿ ದೂರ ಇರ್ಬೇಕಂತ, ಕಣ್ಣಿಗೆ ಕಾಣಿಸದೇ ಇರುವಷ್ಟು ದೂರ ಇರ್ಬೇಕಂತ. ಅದಕ್ಕೆ ಹನುಮನ್ ದೇವರು ಕೈ ಹಿಂಗ್ ದುಷ್ಟರು ಯಾರೂ ನಮ್ಮ ಹತ್ರ ಬರಬೇಡ್ರಿ ಅನ್ನುವಂಥ ನಮ್ಮ ಗುರುಗಳು ಹೇಳ್ತಾ ಇದ್ರು. ಯಾಕೆ ಕೈ ಮುಗಿದ ಹನುಮಪ್ಪ ಅಂತ ಹೇಳಿದ್ರೆ ದುಷ್ಟರನ್ನ ದೂರ ಇಡ್ಲಿಕ್ಕಾಗಿ ಕೈ ಮುಗಿದು ಒಂದು ರೂಪದ ಬಗ್ಗೆ ಚಿಂತನೆ ಮಾಡ್ತಾರೆ. ಧೈರ್ಯ ಏನು ಅಂತ ಹೇಳಿದ್ರೆ, ಇದರಲ್ಲಿ ಧೈರ್ಯದ ವಿಷಯ ಅಂತ ಹೇಳಿದ್ರೆ ಸೂಕ್ಷ್ಮವಾಗಿ ಪರಿಹರಿಸಬೇಕು. ಸುರಸ ಅನ್ನುವಂಥ ಒಬ್ಬರ ಸತ್ವ ಪರೀಕ್ಷೆಗಳು ನಡೀತಾ ಇದ್ದಾಗ ಆ ಸತ್ವ ಪರೀಕ್ಷೆಗಳನ್ನ ಸೂಕ್ಷ್ಮವಾಗಿ ಬುದ್ಧಿಯಿಂದ ಜ್ಞಾನಪೂರ್ವಕವಾಗಿ ಅದನ್ನ ಆ ದೂರವಾಗಿ ಸಾಧನೆಯನ್ನ ಮಾಡಬೇಕು, ಯಶಸ್ಸನ್ನ ಪಡೆಯಬೇಕು ಅಂತ ಹೇಳಿ ಹನುಮನ್ ದೇವರಲ್ಲಿ ನಾವು ಚಿಂತನೆಯನ್ನು ಮಾಡ್ಬೋದು. ಅದೇ ರೀತಿಯಾಗಿ ನಿರ್ಭಯತ್ವ, ಭಯ ಇಲ್ಲ ಅಂತ ಹೇಳಿದ್ರೆ ನಿರ್ಭಯತ್ವ, ಎಲ್ಲಿಯೂ ಯಾರಿಗೂ ಹೆದರದೇ ಇರುವಂಥದ್ದು ಅಂತಹ ಒಂದು ಶಕ್ತಿ ದೇವರಿಂದ ಬರ್ತದೆ, ಹನುಮನ್ ದೇವರಿಂದ ಬರ್ತದೆ, ಅಂತಹ ಒಂದು ಬಲ ಸಿಗ್ತದೆ. ನಿರ್ಭಯರಾಗಿ ಓಡಾಡುವಂತಹ, ನಿರ್ಭಯರಾಗಿ ಇರುವಂತಹ ಶಕ್ತಿ ಕೇವಲ ಹನುಮನ್ ದೇವರ ನಾಮ ಮಂತ್ರದಲ್ಲಿದೆ. ಶ್ರೀರಾಮ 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 ಅನ್ನುವಂಥ ಒಂದು ರಾಮ ಮಂತ್ರದ ಧ್ಯಾನ ಯಾರು ಮಾಡ್ತಾ ಇರ್ತಾರೋ ಅವರಿಗೆ ಭಯ ಅನ್ನೋದೇ ಇರುವುದಿಲ್ಲ. ಅದಕ್ಕೆ ಹನುಮನ್ ದೇವರೇ ಕಾರಣ. ನೋಡ್ರಿ, ಇಡೀ ದೇಶ ಲಂಕಾ ಪಟ್ಟಣ ಏನಿದೆ ಅದೆಲ್ಲ ರಾಕ್ಷಸರದೇ. ಆ ರಾಕ್ಷಸರಲ್ಲಿ ಎಲ್ಲೋ ಒಬ್ಬ ವಿಭೀಷಣ, ಒಬ್ಬಳು ಮಂಡೋದರಿ ಅಂತವ್ರು ಕಾಣಿಸ್ತಾರೆ. ಅಂತಹ ಕ್ಷೇತ್ರಕ್ಕೆ ಹನುಮನ್ ದೇವರು ಹೋಗ್ತಾರೆ. ಧೈರ್ಯದ ಪ್ರಶ್ನೆ ಏನಲ್ಲ, ಅಷ್ಟೊಂದು ಧೈರ್ಯ. ಆ ರಾಕ್ಷಸರ ಮಧ್ಯೆ ಅವರು ಓಡಾಡಿ ತಮ್ಮ ಕೆಲಸವನ್ನು ಸಾಧನೆಯನ್ನು ಮಾಡಿಕೊಂಡು ಇಂಥ ಒಂದು ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಂ. ದೊಡ್ಡ ಭಯ ಯಾವುದು ಅಂತ ಹೇಳಿದ್ರೆ ಈಗ ಅರೋಗತಾಂ, ರೋಗ ಭಯ ಏನಿದೆ, ರೋಗಗಳು ಬರಬಾರದು. ಹನುಮನ್ ದೇವರು ಮಧುವನ್ನು ಪಾನ ಮಾಡಿದ್ರಂತೆ. ಸುಂದರಕಾಂಡದ ಒಂದು ಪ್ರಸಂಗ ಮುಗಿದ ಮೇಲೆ ಆಯಾಸವನ್ನ ದಣಿವನ್ನ ಆರಿಸಿಕೊಂಡಿದ್ದೆಲ್ಲಿ ಅಂತ ಹೇಳಿದಾಗ ಹೊರಳಿ ರಾಮದೇವರಿಗೆ ಬಂದು ಭೇಟಿಯಾಗಿ ನಂತರದಲ್ಲಿ ಅವರು ಮಧುಪಾನವನ್ನು ಮಾಡಿದ್ರಂತೆ, ಜೇನುತುಪ್ಪವನ್ನು ಸ್ವೀಕಾರ ಮಾಡಿದ್ರು. ಆ ಜೇನಿಗಿರುವಂತಹ ಮಹತ್ವ ಅಷ್ಟೊಂದು, ಅದು ಅಮೃತಕ್ಕೆ ಸಮಾನ ಅಂತ ಹೇಳಿದ್ದಾರೆ. ಹಾಗೆ ಹನುಮನ್ ದೇವರಿಗೆ ಮಧು ಅಭಿಷೇಕ ಮಾಡ್ತಾರೆ. ಎಲ್ಲ ರೋಗಗಳಿಗೂ ಪರಿಹಾರವಾಗಿ ಹನುಮನ್ ದೇವರಿಗೆ ಮಾಡಿದಂಥ ಅಭಿಷೇಕ ರೂಪದ ಜೇನಿದೆಯಲ್ಲ ಅದು ಪರಿಹಾರ ಅಂತ ಹೇಳ್ತಾರೆ. ಅದೇ ರೀತಿ ಅರೋಗತಾಂ, ರೋಗ ಶಬ್ದದ ಹೆಸರೇ ಹನುಮನ್ ದೇವರಿಗೆ ಗೊತ್ತಿಲ್ಲ.
ಅಂಥ ನಿರಂತರವಾಗಿ ಶ್ರಮ, ನಿರಂತರವಾಗಿ ಅವರು ರಾಮದೇವರ ಭಕ್ತಿಯಲ್ಲಿ ಸೇವೆಯಲ್ಲಿ ತೊಡಗಿದಂಥವರು. ಅಂತಹ ಒಂದು ರೂಪವನ್ನು ಚಿಂತನೆ ಮಾಡಿದರೆ ರೋಗಗಳು ತಾನಾಗಿಯೇ ನಾಶ ಆಗ್ತವೆ. ಆದರೂ ನಮಗೆ ರೋಗ ಭಯ ಎಲ್ಲಾದರೂ ಕಂಡ್ರೆ ಹನುಮನ್ ದೇವರ ಧ್ಯಾನವನ್ನು ಮಾಡಿದರೆ ಸಾಕು, ಅದು ಪರಿಹಾರ ಆಗ್ತದೆ. ಮಧು ಅಭಿಷೇಕ ಇತ್ಯಾದಿಗಳನ್ನು ಮಾಡಿದರೆ, ಹೋಮಾನ ಅಭಿಷೇಕಗಳನ್ನು ಮಾಡಿದರೆ ರೋಗ ಭಯಗಳು ನಾಶವಾಗ್ತವೆ. ಅದೇ ರೀತಿ ಅರೋಗತಾಂ ಅಜಾಡ್ಯಂ, ಭಗವ ಈ ಮನುಷ್ಯರಿಗೆ ಇರುವಂತಹ ದೊಡ್ಡ ರೋಗ ಯಾವುದು ಅಂತ ಹೇಳಿದ್ರೆ ಅಜಾಡ್ಯ, ಜಾಡ್ಯ, ಆಲಸ್ಯ. ಈ ಆಲಸ್ಯದವನ್ನ ಪರಿಹಾರ ಮಾಡ್ಕೊಳ್ಳಿಕ್ಕಾಗಿ ಏನ್ ಮಾಡಬೇಕು ಅಂತೇಳಿ ಬಹಳಷ್ಟು ಜನ ಪ್ರಶ್ನೆ ಮಾಡ್ತಾ ಇರ್ತಾರೆ, ಚಿಂತನೆಯನ್ನು ಮಾಡ್ತಾ ಇರ್ತಾರೆ. ನಮ್ಮಲ್ಲಿ ಆಲಸ್ಯವನ್ನ ಮೀರಿ ಹನುಮನ್ ದೇವರ ನಿತ್ಯ ಪೂಜಾ ಮಾಡುವಂಥವ್ರು ಆಲಸ್ಯವನ್ನ ಮೀರಿ ಸೇವೆಯನ್ನ ಮಾಡಿದ್ದನ್ನು ನಾವು ನೋಡ್ತೀವಿ. ಅನೇಕ ಜನ ಅವರೆಲ್ಲ ಹನುಮನ್ ದೇವರ ಧ್ಯಾನದಿಂದ ಆಲಸ್ಯವನ್ನು ಮೀರಿ ಬೆಳೆದರು. ಪೇಜಾವರ ಶ್ರೀಗಳು, ನಮ್ಮ ಗುರುಗಳಾಗಿರ್ತಕ್ಕಂತಹ ಸತ್ಯಾತ್ಮ ತೀರ್ಥರು ನಿತ್ಯದಲ್ಲಿಯೂ ರಾಮ ಧ್ಯಾನವನ್ನ ಮಾಡ್ತಾ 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 ಸತತವಾಗಿ ನಿರಂತರವಾಗಿ ಅವರು ಕೆಲಸದಲ್ಲಿ ತೊಡಗಿದ್ರು, ಆಯಾಸ ಅನ್ನೋದು ಕಾಣಿಸೋದೇ ಇಲ್ಲ. ಅದೇ ರೀತಿ ಆಯಾಸವನ್ನ ತಾಳ್ಕೊಳ್ಳುವಂಥ ಶಕ್ತಿ ಏನಿದೆಲ್ಲ ಅದಕ್ಕೆ ಹನುಮನ್ ದೇವರನ್ನ ಪ್ರಾರ್ಥನೆ ಮಾಡಬೇಕು. ನಮಗೆ ಸಣ್ಣದು ಯಾವುದಾದ್ರೂ ಕೆಲಸ ಮಾಡಿದ್ರೆ ಸಾಕು, ಆಲಸ್ಯ ಪ್ರಾರಂಭ ಆಗಿಬಿಡುತ್ತೆ. ಮಧ್ಯಾಹ್ನ ಕಾಲಕ್ಕೆ ಆಲಸ್ಯ, ಸಾಯಂಕಾಲ ಬಂದರೆ ಆಲಸ್ಯ, ಬೆಳಗ್ಗೆ ಆದ್ರೆ ಆಲಸ್ಯ, ರಾತ್ರಿ ಹೊತ್ತು ಮುಗಿದೋಯ್ತು. ಈ ರೀತಿಯಾಗಿರ್ತಕ್ಕಂಥ ಆಲಸ್ಯವನ್ನ ಗೆಲ್ಲಬೇಕಾದ್ರೆ ಹನುಮನ್ ದೇವರ ಪ್ರಾರ್ಥನೆಯನ್ನು ಮಾಡಿ. ಅಜಾಡ್ಯಂ ವಾಕ್ಪಟುತ್ವಂಚ, ಇದೆಲ್ಲ ಮೀರಿದಾಗ ವಾಕ್ಪಟುತ್ವ ಅಂತ ಹೇಳ್ತಾರೆ. ವಾಕ್ಪಟುತ್ವ ಅಂದ್ರೆ ನಾವು ಮಾತನ್ನ ಚೆನ್ನಾಗಿ ಆಡೋದು ವಾಕ್ಪಟುತ್ವ ಅಂತೇನಲ್ಲ, ಜ್ಞಾನಪೂರ್ವಕವಾಗಿ ಮಾತಾಡುವಂಥದ್ದು ಅದನ್ನೂ ಸಹಿತ ಒಂದಾದರೆ, ಇನ್ನೂ ಒಂದು ನಾವು ಸಣ್ಣ ಸಣ್ಣ ಮಕ್ಕಳಲ್ಲಿ ನಾವು ನೋಡ್ತೀವಿ, ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಶ್ರೀಕೃಷ್ಣನನ್ನ ಹೇಳ್ತಾರೆ. ಯಾರು ಭಗವಂತನ, ಕೃಷ್ಣನ, ದೇವರ, ಹನುಮನ್ ದೇವರ ಸೇವೆಯಲ್ಲಿ ತೊಡಗಿರ್ತಾರೋ ಅವರಿಗೆ ಮೂಕತ್ವ ಹೋಗ್ತದೆ. ವಾಕ್ಪಟುತ್ವ ಅಂದ್ರೆ ಬರೀ ಮಾತನಾಡುವುದಂತಲ್ಲ, ಒಳ್ಳೆಯ ಮಾತುಗಳನ್ನ ದೇವರು ಕರುಣಿಸ್ತಾನೆ. ಎಷ್ಟೋ ಮಕ್ಕಳಿಗೆ ಮಾತು ಬರುವುದಿಲ್ಲ, ಅಂಥವರಿಗೆಲ್ಲ ದೇವರ ಹತ್ರ ಹನುಮನ್ ದೇವರು ಧ್ಯಾನ ಮಾಡಿದರೆ ಮಾತುಗಳು ಬರ್ತವೆ ಅಂತ ಹೇಳ್ತಾರೆ. ಹೀಗಾಗಿ ಒಳ್ಳೆಯ ಮಾತುಗಳನ್ನು ಕೊಡುವಂಥವ್ರು, ಎಲ್ಲ ಯಶಸ್ಸು. ಈ ಎಂಟು ಮುಖ್ಯ ಗುಣಗಳು ಮನುಷ್ಯನಿಗೆ ಬೇಕಾದಂಥದ್ದು. ಬುದ್ಧಿ, ಬಲಂ, ಯಶ, ಧೈರ್ಯ, ಸಾಹಸ, ಈ ಎಲ್ಲವೂ ವಾಕ್ಪಟುತ್ವ, ಇಂಥ ಗುಣಗಳು ಬರಬೇಕಾದ್ರೆ ಹನುಮನ್ ದೇವರ ಪ್ರಾರ್ಥನೆಯನ್ನು ಮಾಡಬೇಕು. ಹಾಗಾಗಿ ನಾಳೆ ಹನುಮನ್ ಜಯಂತಿ ಇದೆ, ನಾವೆಲ್ಲ ಹನುಮನ್ ದೇವರ ಪ್ರಾರ್ಥನೆಯನ್ನು ಮಾಡೋಣ. ನನ್ನ ಜೊತೆಗೆ ಯಾರ್ಯಾರಿಗೆ ಮಂತ್ರ ಬರುವುದಿಲ್ಲೋ ಅವರು ಸಹಿತ ಹೇಳ್ಬೋದು. ಎರಡು ಮಂತ್ರಗಳನ್ನು ಹೇಳ್ತಾರೆ. ಒಂದು, ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ ಸ್ಮರಣಾ ಭವೇತ್. ಹನುಮನ್ ದೇವರು ಸ್ಮರಣೆ ಮಾಡಿದರೆ ಸಾಕು, ಇದು ಎಲ್ಲವೂ ಸಿದ್ಧಿಯಾಗ್ತದೆ. ಇನ್ನೂ ಒಂದು, ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಅನ್ನುವಂತಹ ಮಂತ್ರ. ಈ ಮಂತ್ರಗಳನ್ನು ನಿತ್ಯದಲ್ಲಿಯೂ ಪಠಣೆ ಮಾಡಿದರೆ ಎಲ್ಲ ದುಃಖಗಳು ಶೋಕಗಳು ನಾಶವಾಗಿ ಸುಖ ಸೌಭಾಗ್ಯಾದಿಗಳು ಪ್ರಾಪ್ತಿಯಾಗ್ತವೆ ಅಂತ ಹೇಳಿ ಹನುಮ ಜಯಂತಿಯ ಮುಖ್ಯ ಪ್ರಾಣದೇವರ ಚಿಂತನೆಯನ್ನು ಮುಕ್ತಾಯ ಮಾಡ್ತಾರೆ. ಹರೇ ನಮಃ. ಶ್ರೀ ಕೃಷ್ಣಾತ್ಮ.